ಹಾಯ್ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ನ ಫಸ್ಟ್ನೇ update video, cage update video. ಇವತ್ತಿನ ವಿಡಿಯೋದಲ್ಲಿ ನಾನು ಜೊತೆಗಳ್ದು ಯಾವ ಥರ ಜೊತೆ ಹಾಕಿದ್ದೀವಿ, ಯಾವ್ಯಾವ ಬಣ್ಣದ ಜೊತೆ ಹಾಕಿದ್ದೀವಿ ಅನ್ನೋದು ತೋರಿಸ್ತೀನಿ. ಫಸ್ಟ್ನೇ ವಿಡಿಯೋ ಬಂದರೆ ಇದು ಧೂಮ ರೇಗ್ತಾರು, ಇದು ಕರಿಧೂಮ, ಒಬ್ಬೊಬ್ಬರು ಮಕ್ಷಿ ಅಂತಾರೆ ಅದು. ನೆಕ್ಸ್ಟ್ ಬಂದರೆ ಗೇರ್ವ ಹೆಣ್ಣು ಗಂಡು, ಮಕ್ಷಿ ಮಕ್ಷಿ ಹೆಣ್ಣು, ಒಂಟಿಗರಿ ತಿರುವಲ್ ಇದು. ಇದು ಬಂದರೆ ಹೊಸ್ದಾಗಿ ಈಗ ಮೂರು ದಿನದ ಹಿಂದೆ ಜೊತೆ ಹಾಕಿರೋದು ಸಬ್ಜಾ ಜೊತೆ. ಅಷ್ಟು ಈ ಕಾನಿಲಿ ಬಂದರೆ ಕತಂಗ್ ಹೆಣ್ಣಿದು, ಇದು ಧೂಮ ರೇಗ್ತಾರಲ್ಲಿ ಗಂಡು.